ಜಾಣರಲ್ಲಿ ಜಾಣನೀತನು ಸದಾನಂದ ಕಾಣದಂತೆ ಕೈಯ ಕೊಡುವನು, ಸದಾನಂದ ಕೋಣದಂತ ಮೈಯ ಹೊತ್ತನು.
ನಾನು ಕೋಣನಾಗಿದ್ದೇನಾ?
ಹೌದಪ್ಪ.
ನೀವೇನು ಕಡಿಮೆ ಇಲ್ಲ.
ಹಾ,
ನೀವು ದಿವಸ ಮೂರ್ ಮೂರು ಬಾರಿ ಊಟ ಮಾಡೋದು ನೋಡಿದ್ರೆ ಹಾಕೊಂಡವ್ರಿಗೆ ಮಂಡೆ ಬಿಸಿ ಆಗಿದೆ ಈಗ.
ನೀವೆಲ್ಲ ಹೀಗೆ ಹೇಳಿ ನನಗೆ ಒಂದು ಹೊತ್ತು ಊಟವೇ ಸೇರುವುದಿಲ್ಲ ಈಗ.
ಹಾ, ಪಾಪ ಊಟವೇ ಸೇರುವುದಿಲ್ಲ. ದಿವಸ ಫಲಾರ, ಇಷ್ಟಿಷ್ಟು ಅವಲಕ್ಕಿ ಪಂಚಕಜ್ಜಾಯ.
ಹಾ,
ಅಲ್ಲಿ ಭಕ್ತರಿಗೊಬ್ರಿಗೂ ಬಾಳೆಹಣ್ಣು ಇಲ್ಲ ಅಲ್ಲ.
ಮೊಸರಿತ್ತಾನೆ.
ಹಾ, ಬಾಯಿ ಒರೆಸ್ಕೊಳ್ಳಿ, ಮೊಸರು ಮತ್ತೆ ನಿಮಗೆ.
ಆ ಸಣ್ಣ ಕಥೆಯ ಬುಟ್ಟಿ, ಆ ಚಿನ್ನದಂತ ಗಟ್ಟಿ, ಆ ಕಣ್ಣ ಮೂಗು ಮುಟ್ಟಿ, ಆ ಕೆನ್ನೆ ಮೇಲೆ ತಟ್ಟಿ.
ಈ ಸಾಹಿತ್ಯ ಇನ್ನೊಮ್ಮೆ ಹೇಳಿ, ಒಂದು ನಿಪ್ಪಸ್ತೆ.
ಇದ ಆಯ್ತಾಯ್ತಾಯ್ತು.
ಈಗ
ಆ ಕಣ್ಣ ಮೂಗು ಮುಟ್ಟಿ, ಆ ಕಣ್ಣ ಮೂಗು ಮುಟ್ಟಿ,
ಮೇಲೆ ಅಪ್ಪ ಇದ್ರಲ್ಲ,
ಅದ ನಮ್ ಗುರುಗಳ ಶೈಲಿ ಅದು.
ಗುರುಗಳ ಶೈಲಿ ಹೇಳ್ತಾ ಹೇಳ್ತಾ ಹಿಂದೆ ಹೋಗ್ಬೇಕು. ನೋಡ್ಕೊಂಡು ಹೇಳಲೆ.
ಎಂತ ಕಾಣುದಿಲ್ಲ, ಎಂತ ಆಯ್ತು
ಆ ಮಟ್ಟಿ ನೀವು ಶತಬುದ್ಧಿವಂತರು. ನೀವು ನಿಮಗೆ ಬೇಕಂತ ಕಂಡ್ರೆ ಎಷ್ಟೇ ದೂರ ಇರಲಿ ನಿಮ್ಗೆ ಕಾಣ್ತದೆ, ಬೇಡ ಅಂತ ಕಂಡ್ರೆ ಹತ್ತಿರ ಇದ್ರು ಕಾಣುದಿಲ್ಲ ನಿಮಗೆ.
ಯಾಕ? ಹಾ ಹಾ, ಈಗ ನೀನು ಒಳ್ಳೆ ಮಾತಲ್ಲಿ ನಿನ್ ಜಾಗಕ್ಕೆ ಹೋಗ್ತೇನೆ ಈಗ.
ನಮ್ ಜಾಗ ಅಲ್ಲ ಅದ, ಸೂರ್ಯ ದೇವಸ್ಥಾನ ಗೆದ್ದಿ ಅದ.
ಮತ್ತೆ ಯಾರದ ಇವತ್ತು ಇವತ್ತು ಹೋಗ. ಆ ಕಣ್ಣ ಮೂಗು ಮುಟ್ಟಿ, ಆ ಕೆನ್ನೆ ಮೇಲೆ ತಟ್ಟಿ, ಆ ಬಣ್ಣ ಬಳಿದು ಮಂಗ ಮಾಡೋನು ಸದಾನಂದ, ಬಣ್ಣ ಬಳಿದು ಮಂಗ ಮಾಡೋನು. ಜಾಣರಲ್ಲಿ ಜಾಣನೀತನು ಸದಾನಂದ ಕಾಣದಂತೆ ಕೈಯ ಕೊಡುವನು.
ಹಾ, ಜಾತ್ರೆ ಮುಗಿಸಿ ಬಂದ ಇವ. ಅವೇನೋ ನೆನಪು ಮಾಡ್ತಾ ಇದ್ದಾರೆ, ಹಂಗ ಅರ್ಥ ಐತೆ ಅಂತ ಅಂತ ಹೇಳಿ ಬೇಡ ಅದು ಈಗ ಮತ್ತೆ ಹೇಳ್ತೆ.
ಹಾ ಹಾ,
ನಮಸ್ಕಾರ ಸ್ವಾಮಿ, ಪರಿಚಯ ಆಯ್ತಾ?
ನಮಸ್ಕಾರ. ಇಲ್ಲಪ್ಪ,
ಹೇಗೆ ಕಾಣ್ತಾ ಇದ್ದೇನೆ?
ನೋಡಿದ್ರೆ ಈಗಷ್ಟೇ ಯಾವುದೋ ಒಂದು ವಿಶ್ವವಿದ್ಯಾಲಯದಿಂದ ಮಹೋನ್ನತವಾದಂತಹ ಪದವಿಯನ್ನು ಪಡೆದುಕೊಂಡು ಬಂದಾಗ ಉಂಟಪ್ಪ.
ಹ್ಮ್, ಹಾ, ನೂರಕ್ಕೆ ನೂರು ಸತ್ಯ.
ಪಡ್ಕೊಂಡದ್ದೇ ಹೌದಾ?
ಈಗಷ್ಟೇ ಪಡ್ಕೊಂಡು ಬಂದದ್ದು.
ಹ್ಮ್, ಇಲ್ಲ.
ಯಾರು ಗೊತ್ತಾಗ್ಲಿಲ್ವಾ? ಸಾಹಿತ್ಯ ರತ್ನಾಕರ ಸದಾನಂದ.
ಈ ಅದ್ರ ಹೆಸರು ಯಾವ್ದಾ?
ಸದಾನಂದ ಬಂದಂತ ಬಿರುದು ಭಾವನೆಗಳು ನೀವು ಹೇಳಿದ್ರಲ್ಲ, ಪಡ್ಕೊಂಡು ಬಂದದ್ದ.
ಮತ್ತೆ ಉಳಿದಿದ್ದ ಅಬ್ಬ. ಹಾ ಹಾ
ಇತ್ತೀಚೆಗೆಲ್ಲ ಹಾಗೆ ಆಗಿದೆ.
ಹಾ,
ಮೊದಲೆಲ್ಲ ಸಮ್ಮಾನಕ್ಕೂ ಪ್ರಶಸ್ತಿಗೂ ಮಾನದಂಡ ಅಂತ ಇರ್ತಿತ್ತು.
ಹೌದು.
ಮಾನದಂಡ ಅಂದ್ರೆ ಏನು?
ಹಾ
ಅವ ಯಾವ ಕ್ಷೇತ್ರದಲ್ಲಿದ್ದಾನೆ, ಎಷ್ಟು ವರ್ಷ ಕೆಲಸ ಮಾಡಿದ್ದಾನೆ, ಏನು ಸಾಧನೆ ಮಾಡಿದ್ದಾನೆ ಎನ್ನುವುದನ್ನ ಕಲೆ ಹಾಕಿ ಅವನಿಗೆ ಪ್ರಶಸ್ತಿಯೋ ಸಮ್ಮಾನವೋ ಆಗ್ತಾ ಇದ್ದು ಆಗ್ತಾ ಇತ್ತು ಕೊಡ್ತಾ ಇದ್ರು.
ಹಾ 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 ಹ್ಮ್
ಅದಕ್ಕೆ ಮಾನದಂಡ ಅಂತ ಹೇಳುವುದು.
ಹಾ, ಖಂಡಿತ.
ಈಗ ಮಾನವೇ ದಂಡ ಆಗ್ತಾ ಉಂಟು. ಯಾವ್ದ್ರಲ್ಲಾದ್ರೂ ಒಂದರ ಹೆಸರು ಮಾಡಿ ಸಾಕ, ಪುರುಷೋತ್ತೇ ಇಲ್ಲ.
ಹಾ ಹಾ ಹೋ,
ಮಾರನೇ ವರ್ಷ ಅವನಿಗೆ ಸಮ್ಮಾನ, ಅವನ ಅಭಿಮಾನಿಗಳು ಬಳಗ ಬಳದು ಆಯ್ತು.
ಹೌದಪ್ಪ.
ಹೌದಪ್ಪ.
ಹ್ಮ್ ಹಾ
ಹಾಗಾಗಿ ಹೇಳುವುದು ಈಗೆಲ್ಲ ಸಿಗುವುದು ಅಲ್ಲ, ಪಡ್ಕೊಳ್ಳುವುದು.
ಹ್ಮ್ ಹಾ ಹೋ
ಹಾಗಾಗಿದೆ ಪರಿಸ್ಥಿತಿ. ಅದು ಗೊತ್ತಾಗಿ ನಮ್ಗೆ ಯಾರು ಕೊಡುದಿಲ್ಲ ಅಂತ ಗೊತ್ತಾಗಿ ನಾನು ಒಂದು ಐದು ಸಾವಿರ ಅವ್ರಿಗೆ ಕೊಟ್ಟ ನಮ್ಮೊಂದು ಕೊಡಿ ಮಾರ್ರೆ ಅಂದೆ.
ಹ್ಮ್ ಹೌದಾ?
ಮತ್ತೆ ಹೇಳಿದ್ರು ಸುಖ ಇಲ್ಲ.
ಅಲ್ಲಿವರೆಗೆ ಬಂತಲ್ಲ ಅದ್ರ ಕತೆ.
ಈ ಪ್ರಪಂಚವೇ ಹಾಗೆ ಸ್ವಾಮಿ.
ಹ್ಮ್ ಹಾ
ಪ್ರಪಂಚದಲ್ಲಿ ಬದುಕಬೇಕು ಅಂತಾದ್ರೆ ಒಂದು ಶ್ರೀಮಂತನಾಗಿರ್ಬೇಕು, ಇಲ್ಲ ಪ್ರಚಾರ ಬೇಕು, ಆಗ ಸಂಪಾದನೆ ಮಾಡ್ಲಿಕ್ಕೆ ಆಗ್ತದೆ.
ಹಾ ಹಾ ಅದು ಹೌದು.
ಉದಾಹರಣೆ ಬೇರೆ ಯಾರದ್ದು ಬೇಡ, ನಿಮ್ಮದೇ ಕೊಡ್ತೇನೆ ನಾನೀಗ.
ಮತ್ತೆ ಎಂತ ಮರೆಯ?
ಕಳೆದ ವರ್ಷ ನಿಮ್ಮ ಬಗ್ಗೆ ನಾನು ಪ್ರಚಾರ ಮಾಡಿದ್ದೆ, ನೀವು ಒಳ್ಳೆ ಪೂಜೆ ಭಟ್ರು ಅಂತೇಳಿ.
ಹೌದು. ಹ್ಮ್ ಹ್ಮ್ ಹ್ಮ್
ಹಾಗೆ ಪ್ರಚಾರ ಮಾಡಿದ್ದೇ ಮಾಡಿದ್ದು. ಈ ವರ್ಷ ನಿಮಗೆ ಪುರ್ಸೋತುಂಟ? ಎಲ್ಲಿ ನೋಡ್ರು ಸತ್ಯನಾರಾಯಣ ಕತೆ, ಗಣಹೋಮ, ವಾಸ್ತು ಪೂಜೆ, ವಜ್ಜ, ವೈಕುಂಠ ಪೂರ್ತಿ ನಿಮ್ದೇ. ಹೌದಾ?
ಹೌದಪ್ಪ.
ನೀವೇ ಹೇಳಿದ್ರಿ ನೀನು ಪ್ರಚಾರ ಮಾಡಿದ್ರಿಂದ ನನಗೆ ಈ ವರ್ಷ ಒಳ್ಳೆ ಸಂಪಾದನೆ ಆಗಿದೆ ಮಾರಾಯ ಅಂತೇಳಿ.
ಹ್ಮ್ ಹ್ಮ್ ಅದು ಹೌದಪ್ಪ.
ಆಗಿದೆ ಅಂತ ಹೇಳಿದ್ರೆ ಬಿಟ್ರೆ ಆದ ಸಂಪಾದನೆಯಲ್ಲಿ ಒಂದ್ ಸ್ವಲ್ಪ ನಂಗೆ ಕೊಡೋದು ವಿಚಾರ ಮಾಡ್ರೆ ನೀವು
ಹ್ಮ್ ಏ, ನಿನಗೆಲ್ಲ ಎಂತ ಕೊಡುದ ಮರೆಯ?
ಏನು?
ನೀನ ಬ್ರಹ್ಮಸ್ವ ಮುಟ್ಟುದು ಬಿಡ, ಕಣ್ಣೆತ್ತಿ ನೋಡುದು ಇಲ್ಲ ಮರಯ.
ಹಾ, ಅಪಾರವಾದ ಗೌರವ, ಪ್ರಶ್ನೆ ಇಲ್ಲ.
ಹಾ
ಬ್ರಹ್ಮೋತ್ಸವ ಮುಟ್ಟುವುದೂ ಇಲ್ಲ, ಕಣ್ಣೆತ್ತಿ ನೋಡುವುದಿಲ್ಲ.
ಹ್ಮ್
ಅದೇ ಬ್ರಾಹ್ಮಣರು ಬ್ರಹ್ಮ ಪ್ರಸಾದ ಅಂತೇಳಿ ಒಂದ್ ಐದು ಲಕ್ಷ ಕೊಟ್ರೆ ತಗೊಳ್ಳೋ ಒಳ್ಳೆ ಗುಣ ನಂಗುಂಟು, ಕೊಡಿ.
ಓ, ಕಡಿಮೆ ಅಲ್ಲ, ಐದು ಲಕ್ಷ ಕೊಡುವ ಕೊಡುವ.
ಹಾ, ತಾಪತ್ರ ಅಲ್ಲ, ಹಣ ಯಾರಿಗೆ ಬೇಡ ಸ್ವಾಮಿ, ಎಲ್ಲರಿಗೂ ಬೇಕೆ.
ಹಾ ಹಾ ಹ್ಮ್ ಹಾ ಹೇಗೆ?
ಹಾಗಾಗಿ ಹೇಳುವುದು ಮೊದಲೆಲ್ಲ ಹೇಗೆ ಕೇಳಿದ್ರೆ ನಮ್ಮದ್ದನ್ನು ನಿಮ್ಮದ್ದನ್ನು ಕಲೆಯನ್ನು ನೋಡಿ ಉಳಿದವರ ಪ್ರಚಾರ ಮಾಡುವುದು.
ಹಾ ಹೌದಪ್ಪ.
ಈಗಾಗಲ್ಲ, ನಮ್ಮದ್ದನ್ನು ನಾವೇ ಪ್ರಚಾರ ಮಾಡಿಕೊಳ್ಳುದು.
ಹಾ ಹಾ ಹೇಗಿದೆ?
ಕಾಲ ಅಲ್ಲಿವರೆಗೆ ಬಂದು ಹೋಗಿದೆ. ಈಗ ಹೀಗೆ ನಿಂತ್ಕೊಂಡು ನಾನು ಇವತ್ತು ಇದು ಮಾಡಿದ್ದೆ, ನಾ ಇವತ್ತು ಇದು ಮಾಡಿದ್ದೆ, ಹಾಗೆ ಸುಮ್ಮನೆ ಅವರವರೇ ಹಾಕೊಳ್ಳುದು,
ಹಾ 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 ಹೀಗೆ ಸುಮ್ಮನೆ. ಹಾ, ಅದು ನೋಡಿ ಒಳ್ಳೇದು ಉಂಟಂತೇಳಿ.
ಒತ್ತುವವರು ಇದ್ದಾರೆ.
ಹಾ ಹಾ ಹಾ
ಹಾಗೆ ಹೇಳುದು. ಹಾಗಾಗಿ ಸಾಹಿತ್ಯ ರತ್ನಾಕರ ಹೇಳುದು ಯಾರು ಕೊಟ್ಟದ್ದಲ್ಲ, ನಾನೇ ಹೇಳ್ಕ ತಿರುಗ್ತಾ ಇದ್ದೆ.
ಮತ್ತೆ ಅಯ್ಯಯ್ಯೋ. ಹಾ ಹ್ಮ್ ಹ್ಮ್ ಹಾ ಅಯ್ಯಯ್ಯೋ ಪಾಪ, ಬಾಡಿಗೆ ಮನೇಲಿರುವುದು ಶೇ.
ಅನಿವಾರ್ಯ ಏನ್ ಮಾಡೋದು? ಹಾಗಂತ ಆಗ್ಲಿಕ್ಕೆ ಅರಮನೆಯಲ್ಲಿ ಕೆಲಸ, ಇರ್ಲಿಕ್ಕೆ ಬಾಡಿಗೆ ಮನೆ, ಏನೋ ಬೇಸರ ಮಾಡಬೇಡ.
ಹಾ ಯಾರಿಗೆ?
ಪಾಪ ಹೇಳುದು ಯಾರಿಗೆ? ತಿಂಗ್ ತಿಂಗಳಲ್ಲಿ ಕಷ್ಟಪಟ್ಟು ಬಾಡಿಗೆ ಕೊಡುವವನಿಗೆ.
ಹಾ
ನಾನು ಇವತ್ತಿನವರೆಗೆ ಒಂದು ಹಣ ಕೊಟ್ಟು ಮಗ ಅಲ್ಲ, ಕೊಡುವುದೂ ಇಲ್ಲ.
ಹೌದನ? ಅಯ್ಯಯ್ಯೋ.
ನನಗೆ ಬಾಡಿಗೆ ಕೊಟ್ಟು ಯಜಮಾನು ಅಂತವನೇ ಜಿಪುಣ ಗ್ರೇಸರ, ಬಾಯಿಗೆ ನೀರು ಹಾಕುವುದಿಲ್ಲ.
ಹಾ ಹಾ ಹಾ
ತಿಂಗಳ ಕೊನೆಯಲ್ಲಿ ಸರಿಯಾಗಿ ಬರ್ತಾನೆ ಬಾಡಿಗೆ ಕೇಳಲಿಕ್ಕೆ.
ಹಾ ಹಾ
ಅವ ಬಂದಾಗ ನಾನೊಂದು ಕತೆ ಹೇಳಿಬಿಡು.
ಹಾ ಹಾ ಶೇ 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 ಶೇ.
ನನ್ನ ಕತೆ ಕೇಳಿದ್ನ ತಲೆ ಹಾಳು ಮಾಡ್ಕೊಂಡು ಹೋಗ್ತಿರ್ತಾನೆ. ಮನೆಗೆ ಹೋದ್ಮೇಲೆ ನೆನಪಾಗುದು ಅವನಿಗೆ, ನಾ ಬಾಡಿಗೆ ಕೇಳಲಿಕ್ಕೆ ಬಂದವ ಅಂತೇಳಿ.
ಹಾ ಅಯ್ಯಯ್ಯೋ.
ಮತ್ತೆ ತಿರುಗಿ ಬರ್ತಾ, ತಿರುಗಿ ಬರುವುದ್ರೊಳಗೆ ನಾವಿಲ್ಲಿಲ್ಲ.
ಹಾ ಹಾ ಹಾ
ಈಗ ಕೆಲವು ತಿಂಗಳಾಯ್ತು ನೋಡಿ, ಬಾಡಿಗೆ ಕೊಡದೆ ಜೀವನ ಮಾಡ್ತಾ ಇದ್ದೇನೆ.
ಹಾ ಹೋ ಹೋ ಹೋ.
ಏನೂ ಸಿಗ್ಲಿಲ್ಲ ಅಂತಲ್ಲ, ಇದು ಮೊನ್ಮೊನ್ನೆ ಸಿಕ್ಕಿದ್ ನೋಡಿ.
ಹಾ ಏ ಹುಲಿ ಉಗುರ ಕಂಡ್ರೆ ಹಿಡಿದು ಒಳಗೆ ಹಾಕ್ತಾರ ನೋಡಿ ನಿನ್ನ.
ಹೌದೇನ? ಒಳಗೆ ಹಾಕುವವ್ರು ಮೊದಲು ಕೇಳುವುದು ಎಂತದ್ದು?
ಎಂತದ?
ಇದು ನಿನಗೆ ಎಲ್ಲಿಂದ ಬಂತಪ್ಪ?
ಹ್ಮ್
ನಿನ್ನ ಅಜ್ಜ ಕೊಟ್ಟನೋ, ಅಪ್ಪ ಕೊಟ್ಟನೋ, ಮುತ್ತಾತ ಕೊಟ್ಟನೋ ಕೇಳುದಲ್ವಾ?
ಹ್ಮ್
ನನಗೆ ಮನುಷ್ಯರು ಕೊಟ್ಟದ್ದೇ ಅಲ್ಲ, ನನಗೆ ಹುಲಿ ಕೊಟ್ಟದ್ದು,
ಮತ್ತೆ ಹುಲಿ ಕೊಟ್ಟದ್ದ? ಎಲ್ಲಿ ಹುಲಿ ಮರ್ಯಾದ?
ಪೆರ್ಡೂರು ಹುಲಿ.
ಓ
ಈಗ ಯಾರು ಒಳಗಾಗ್ತಾರೆ ಅವರು? ಹಾಗೆ ಇವತ್ತಿನ ಮಟ್ಟಿಗೆ ಒಳಗೆ ಹಾಕಿದ್ರು ಸಮಸ್ಯೆ ಇಲ್ಲ.
ಹಾ
ನ್ಯಾಯವಾದಿಗಳು ನಮ್ಮೊಟ್ಟಿಗೆ ಇದ್ದಾರೆ ಇವತ್ತು.
ಹಾ ಬಿಡ್ಸ್ಕೊಂಬರ್ತಾರೆ.
ಸಂತೋಷ ಒಂದ್ ಮಾತಾಡಿದ್ರು ಸಾಕು, ಏನಾದ್ರು ಮಾಡ್ತಾರೆ, ತೊಂದರೆ ಇಲ್ಲ.
ಹಾ ಹಾ
ನಾನು ಹಾಕೊಂಡು ತಿರುಗ್ತೆ ಅಂತೇಳಿ ನೀವು ಹಾಕೊಂಡು ತಿರುಗಬೇಡಿ, ಅಪಾಯ ಉಂಟು.
ಹಾ ಹಾ ಹಾ
ನನ್ನ ಹತ್ರ ಅಂತಲ್ಲ, ನಮ್ಮಲ್ಲಿ ಕೆಲವರ ಹತ್ರ ಹುಲಿ ಉರಿದಿತ್ತು ಮೊದಲು, ಈಗ ಅದು ಎಲ್ಲಿ ಹೋಯ್ತಂತಲೇ ಇಲ್ಲ.
ಹಾ ಹಾ ಹೌದಾ?
ಪಾಪ ಎಷ್ಟೆಲ್ಲ ಬಂಗಾರ ಹಾಕೊಂಡು ದಪ್ಪ ಮಾಡಿ ಇಟ್ಕೊಂಡಿದ್ರು, ಈಗ ಪೆಟ್ಟಿಗೆ ಒಳಗೆ ಹೀಗಂತ ಉಂಟು.
ಹಾ ಹಾ
ಸುದ್ದಿ ಇಲ್ಲ.
ಹಾ.
ಏನೇ ಇರ್ಲಿ ಸ್ವಾಮಿ, ನಿಮ್ಮ ಮುಖ ನೋಡಿ ಹೊಟ್ಟೆ ಸಂಪಾದನೆಗೆ ಏನಾಗ್ತದೆ ನೋಡು.
ಹಾ. ಹಾ.